ಸ್ನೇಹಿತರೆ, ನಾವು ಇದುವರೆಗೂ ಗೋಪಬಾಲಕರ ಕಣ್ಮರೆ ಪ್ರಸಂಗದವನ್ನು ಕೇಳಿದ್ವಿ. ಈಗ ಗೋಪಿಕಾ ಸ್ತ್ರೀಯರ ಅಪಹರಣದ ಬಗ್ಗೆ ಕೇಳೋಣ. ಕೃಷ್ಣ ಬಲರಾಮರು ಗೊಲ್ಲಹಳ್ಳಿಯಲ್ಲಿ ಒಂದು ಸಾಯಂಕಾಲ ಗೋಪಿಕಾ ಸ್ತ್ರೀಯರೊಡನೆ ಅರಣ್ಯದಲ್ಲಿ ಸಂಚರಿಸ್ತಾ ಇದ್ದರು. ಸ್ತ್ರೀಯರು ಸುಂದರವಾದಂಥ ಆಭರಣಗಳನ್ನು ತೊಟ್ಟು ಉತ್ತಮವಾದಂತಹ ವಸ್ತ್ರಗಳನ್ನು ಧರಿಸಿ ಚಿತ್ತಾಕರ್ಷಕವಾಗಿ ಅಲಂಕರಿಸ್ಕೊಂಡಿದ್ದರು. ಕೃಷ್ಣ ಬಲರಾಮರು ಕೂಡ ಪೀತಾಂಬರವನ್ನು ಧರಿಸಿ ಸುಗಂಧವನ್ನು ಪೂಸಿಕೊಂಡು ವನಮಾಲೆಗಳನ್ನು ಧರಿಸಿದರು. ಗೋಪಿಯರು ತಮ್ಮ ಒಂದು ಸುಮಧುರ ಕಂಠದಿಂದ ಕೃಷ್ಣನ ಗುಣಗಾನ ಮಾಡ್ತಾ ಹಾಡ್ತಾ ಇದ್ದರು. ಬಲರಾಮ ಕೃಷ್ಣರು ಕೂಡ ಅಂದಿನ ಸುಂದರ ಸಂಜೆ, ಹೂವಿನ ಸುಗಂಧ, ಆಕಾಶದಲ್ಲಿ ಚಂದ್ರ ತಾರೆಗಳು, ತಂಗಾಳಿಯಲ್ಲಿ ಹರಡ್ತಾ ಇದ್ದಂತಹ ಸುಗಂಧ ಪುಷ್ಪಗಳ ಕಂಪು, ಇಂತಹ ಸುಂದರವಾದಂತಹ ವಾತಾವರಣವನ್ನು ವರ್ಣಿಸ್ತಾ ರಾಗಾಲಾಪನೆ ಮಾಡ್ತಾ ಹಾಡ್ತಾ ಇದ್ದರು. ಅವರ ಗಾನ ಜಗತ್ತಿನ ಸಮಸ್ತ ಜೀವಿಗಳು ಆನಂದದಾಯಕವಾಗಿತ್ತು. ಆ ಗಾನವನ್ನು ಕೇಳಿ ಗೋಪಿಕಾ ಸ್ತ್ರೀಯರು ಗಾನದಲ್ಲಿ ಮೈಮರೆತರು. ಹೀಗೆ ಎಲ್ಲರೂ ಗಾನಲಹರಿಯ ಆನಂದದಲ್ಲಿ ಮುಳುಗಿರುವಾಗ ಶಂಖಚೂಡ ಅನ್ನತಕ್ಕಂತಹ ಹೆಸರಿನ ಕುಬೇರನ ಅನುಚರನಾದಂತಹ ಯಕ್ಷ ಅಲ್ಲಿಗೆ ಬಂದ. ಅವನು ಗೋಪಿಕಾ ಸ್ತ್ರೀಯರನ್ನು ಎತ್ಕೊಂಡು ಉತ್ತರ ದಿಕ್ಕಿಗೆ ಓಡೋದಕ್ಕೆ ಪ್ರಾರಂಭಿಸ್ದ. ಕೃಷ್ಣನನ್ನೇ ತಮ್ಮ ಸ್ವಾಮಿ ಅಂತ ನಂಬಿದ್ದಂತಹ ಗೋಪಿಕಾ ಸ್ತ್ರೀಯರನ್ನು ಬಲರಾಮ ಕೃಷ್ಣರ ಎದುರಿನಲ್ಲೇನೆ ಯಾವ ಶಂಕೆ ಭಯವೂ ಇಲ್ಲದೆ ಎತ್ಕೊಂಡು ಓಡ್ ಹೋಗ್ತಾ ಇದ್ದ. ಗೋಪಿಕಾ ಸ್ತ್ರೀಯರು ರಕ್ಷಿಸಿ ರಕ್ಷಿಸಿ ಅಂತ ಬಲರಾಮಕೃಷ್ಣರಲ್ಲಿ ಮೊರೆ ಇಡ್ತಾ ಇದ್ದರು. ಬಲರಾಮ ಕೃಷ್ಣರು ಕೂಡಲೇ ಹೆದರದಿರಿ ಅಂತ ಗೋಪಿಕಾ ಸ್ತ್ರೀಯರಿಗೆ ಧೈರ್ಯವನ್ನು ನೀಡ್ತಾ ಸಾಲ ವೃಕ್ಷಗಳನ್ನು ಎತ್ತುಕೊಂಡು ವೇಗವಾಗಿ ಶಂಖಚೂಡನನ್ನು ಹಿಂಬಾಲಿಸಿದ್ರು. ಅತಿ ಶೀಘ್ರದಲ್ಲೇ ಶಂಖಚೂಡನನ್ನು ಸಮೀ ಸಮೀಪಿಸ್ಬಿಟ್ರು. ಶಂಖಚೂಡ ತನ್ನ ಭಾಗದ ಕಲಿ ಮೃತ್ಯುವೇ ತನ್ನ ಸಂಹಾರಕ್ಕೆ ಬೆನ್ನಟ್ಟಿ ಬರ್ತಾ ಇದೆ ಅನ್ನತಕ್ಕಂಥದ್ದು ತಿಳ್ಕೊಂಡು ಗೋಪಿಕಾ ಸ್ತ್ರೀಯರನ್ನು ಬಿಟ್ಟು ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡ್ದ. ಬಲರಾಮ ಗೋಪಿಕಾ ಸ್ತ್ರೀಯರ ರಕ್ಷಣೆಗೆ ನಿಂತ್ಕೊಂಡ. ಕೃಷ್ಣ ಶಂಖಚೂಡನ ಬೆಂಬತ್ತಿ ಹೋಗಿ ಶಂಖಚೂಡನನ್ನು ಹಿಡ್ದ.
ಆ ದುರಾತ್ಮನಾದಂತಹ ಯಕ್ಷನ ತಲೆಯನ್ನು ತನ್ನ ಮುಷ್ಟಿಯಿಂದ ಹೊಡೆದು ಸಂಹರಿಸ್ದ. ಅವನ ಶಿರದಲ್ಲಿದ್ದಂತಹ ರತ್ನವನ್ನು ತಗೊಂಡು ಬಂದ. ಎಲ್ಲ ಗೋಪಿಯರ ಸಮ್ಮುಖದಲ್ಲಿ ಅವರುಗಳು ನೋಡ್ತಾ ಇರೋ ಹಾಗೇನೆ ಆ ರತ್ನವನ್ನು ಬಲರಾಮನಿಗೆ ಒಪ್ಪಿಸಿದ. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್, ನಮಸ್ಕಾರ.